ನಮಸ್ಕಾರ ವೀಕ್ಷಕರೇ. ನಿರ್ದೇಶಕ ಬ್ರಹ್ಮ Puttanna Kanagal ಅವರ ಕನ್ನಡ ಚಿತ್ರ ಜೀವನ ಯಾನವನ್ನು ಮುಂದುವರಿಸ್ತಾ ಇದ್ದೀವಿ. ಅವರ ಮೂರನೇ ಚಿತ್ರ ಕಪ್ಪು ಬಿಳುಪು 1969ರಲ್ಲಿ ತೆರೆಗೆ ಬಂದ ಒಂದು ಚಿತ್ರ. ಇದು ಕೂಡ ಒಂದು ಕಾದಂಬರಿ ಆಧಾರಿತ ಚಿತ್ರ. ಆರ್ಯಾಂಬ ಪಟ್ಟಾಭಿಯವರು ಬರೆದ ಅದೇ ಹೆಸರಿನ ಕಾದಂಬರಿಯನ್ನು ತೆರೆಗೆ ಅಳವಡಿಸ್ತಾರೆ. ನೋಡಿ, ಕನ್ನಡದಲ್ಲಿ ಕಾದಂಬರಿಯನ್ನು ಆಧರಿಸಿ ಚಿತ್ರಗಳನ್ನು ತಯಾರಿಸುವ ಪರಿಪಾಠ ಬಹಳ ಹಿಂದೆನೇ ಆರಂಭ ಆಯಿತು. ಆದರೆ ಅದಕ್ಕೊಂದು ಹೊಸ ತಿರುವನ್ನು ಕೊಟ್ಟವರು Puttanna Kanagal ಅವರು. ಅನೇಕ ಹಿರಿಯ ನಿರ್ದೇಶಕರು ಇವತ್ತಿಗೂ ಎಷ್ಟೋ ಜನ ಕಾದಂಬರಿಯನ್ನು ಆಧರಿಸಿ ಚಿತ್ರಗಳನ್ನು ಮಾಡ್ತಾ ಇದ್ದಾರೆ. ಆದರೆ Puttanna Kanagal ಅವರು ತಮ್ಮ ಆರಂಭದ ಅನೇಕ ಚಿತ್ರಗಳನ್ನು ಕಾದಂಬರಿ ಆಧರಿಸಿಯೇ ತೆರೆಗೆ ತರ್ತಾರೆ. ಅವರ ಚಿತ್ರಜೀವನದಲ್ಲಿ ಹೆಚ್ಚಿನ ಚಿತ್ರಗಳು ಕಾದಂಬರಿಯನ್ನು ಆಧರಿಸಿರುವಂಥದ್ದೇ. ಈ ಮೂರನೇ ಚಿತ್ರವೂ ಕಾದಂಬರಿ ಆಧಾರಿತ ಆದ್ದರಿಂದಾಗಿ ಅವರನ್ನು ಹ್ಯಾಟ್ರಿಕ್ ನಾವೆಲ್ ಡೈರೆಕ್ಟರ್ ಅಂತ ಕರಿಬಹುದು. ಈ ರೀತಿಯ ಅಪರೂಪದ ಸಾಧನೆಗಳನ್ನು ಮಾಡಿರೋದ್ರಿಂದಲೇ ಪುಟ್ಟಣ್ಣನವರ ಹೆಸರಿನಲ್ಲಿ ಇವತ್ತು ಸರ್ಕಾರ ನಿರ್ದೇಶಕರಿಗೆ ಪ್ರಶಸ್ತಿ ಕೊಡುವಂಥ ಒಂದು ಪರಿಪಾಠವನ್ನು ಆರಂಭ ಮಾಡಿರೋದು. ಕಪ್ಪು ಬಿಳುಪು ಚಿತ್ರದ ಸಾರಾಂಶವನ್ನು ಎರಡೇ ಸಾಲುಗಳಲ್ಲಿ ಹೇಳಬೇಕು ಅಂದರೆ, ಆ ಚಿತ್ರದಲ್ಲಿ ಬಳಕೆಯಾಗಿರುವಂಥ ಒಂದು ಅದ್ಭುತವಾದ ಹಾಡಿನ ನಾಲ್ಕು ಸಾಲನ್ನು ಕೇಳಿದ್ರೆ ಸಾಕು, ಆ ಚಿತ್ರ ಏನು ಅಂತ ಗೊತ್ತಾಗುತ್ತೆ. ಇಂದಿನ ಹಿಂದೂ ದೇಶದ ನವಯುವಕರೇ ನವಯುವತಿಯರೇ, ಯಾವುದು ಕಪ್ಪು ಯಾವುದು ಬಿಳುಪು, ಯಾವುದು ಸತ್ಯ ಯಾವುದು ಮಿಥ್ಯ, ಅರಿಯದೆ ನಡೆದು ಎಡವದಿರಿ ಎಡವದಿರಿ ಎಡವದಿರಿ. ಈ ಹಾಡಿನ ಸಾಲಿನಲ್ಲೇ ಆ ಚಿತ್ರದ ಸಾರಾಂಶ ಅಡಗಿದೆ. ಇಲ್ಲಿ ಕಾದಂಬರಿಕಾರ್ತಿ ಆರ್ಯಾಂಬ ಪಟ್ಟಾಭಿಯವರು ಕಪ್ಪು ಬಿಳುಪು ಎನ್ನುವುದನ್ನು ಮನುಷ್ಯನ ಎರಡು ಸ್ವಭಾವಕ್ಕೆ ಅನ್ವಯಿಸಿ ಬರೆದಿದ್ದಾರೆ. ವತ್ಸಲ ಹಾಗೂ ಚಂದ್ರ ಎನ್ನುವ ಎರಡು ಸ್ತ್ರೀ ಪಾತ್ರಗಳೇ ಇದರ ಪ್ರಮುಖ ಪಾತ್ರಧಾರಿಗಳು. ಈ ಎರಡೂ ಪಾತ್ರವನ್ನು kalpana ಅವರು ಅದ್ಭುತವಾಗಿ ಈ ಚಿತ್ರದಲ್ಲಿ ನಿಭಾಯಿಸಿದ್ದಾರೆ. ಶೇಷಣ್ಣ ಹಾಗೂ ನರಸಿಂಹಮೂರ್ತಿಯವರು ಅಣ್ಣ ತಮ್ಮಂದರು. ಶೇಷಣ್ಣ ತಮ್ಮ, ನರಸಿಂಹಮೂರ್ತಿಯವರು ಅಣ್ಣ. ಶೇಷಣ್ಣನವರಿಗೆ ಇಬ್ಬರು ಹೆಂಡಿರು. ಮೊದಲನೇ ಹೆಂಡತಿಯ ಮಗಳು ವತ್ಸಲ. ನರಸಿಂಹಮೂರ್ತಿ ಒಬ್ಬ ಶ್ರೀಮಂತ ವಿದುರ, ಆತನ ಒಬ್ಬಳೇ ಪುತ್ರಿ ಚಂದ್ರ. ಈ ವತ್ಸಲ ಚಂದ್ರ ನೋಡೋದಕ್ಕೆ ಒಂದೇ ರೀತಿ ಇರ್ತಾರೆ, ಆದರೆ ಇಬ್ಬರ ಸ್ವಭಾವವೂ ಬೇರೆ ಬೇರೆ. ಚಂದ್ರಳಿಗೆ ತಾನು ಶ್ರೀಮಂತನ ಮಗಳು ಎನ್ನುವ ಧಿಮಾಕು, ಜೊತೆಗೆ ಆಧುನಿಕ ಜೀವನದಲ್ಲಿ ಆಸಕ್ತಿ, ಮದ್ಯಪಾನ ಧೂಮಪಾನ ಇದರ ವ್ಯಸನಿಯಾಗಿ ಆಕೆ ಸ್ವಚ್ಛಂದ ಜೀವನವನ್ನು ನಡೆಸ್ತಾ ಇರುವಂಥ ಒಬ್ಬ ಆಧುನಿಕ ಯುವತಿ. ಆದರೆ ವತ್ಸಲ ಆ ರೀತಿಯಲ್ಲ. ಆಕೆಗೆ ಬಿಳಿಯ ಬಣ್ಣ ಅಂದರೆ ಇಷ್ಟ, ಜೊತೆಗೆ ಸೌಮ್ಯ ಸ್ವಭಾವದ ಒಬ್ಬ ಒಳ್ಳೆಯ ಹುಡುಗಿ. ಮಲತಾಯಿಯಿಂದ ಅನೇಕ ರೀತಿಯ ಚಿತ್ರಹಿಂಸೆಗಳಾಗ್ತಾ ಇದ್ದರೂ ಅದೆಲ್ಲವನ್ನು ತನ್ನ ತಂದೆಗೋಸ್ಕರ ಸಹಿಸಿಕೊಂಡು ಬದುಕ್ತಾ ಇರುವಂಥ ಒಬ್ಬ ಹುಡುಗಿ ವತ್ಸಲ. ಚಂದ್ರ ದೆಹಲಿಯಲ್ಲಿ ಕಾಲೇಜಿನ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗ ಶ್ರೀವತ್ಸ ಎನ್ನುವ ಒಬ್ಬ ಯುವಕನನ್ನು ಪ್ರೇಮಿಸ್ತಾಳೆ. ಆದರೆ ನಿಜವಾಗಿ ಪ್ರೇಮಿಸೋದಲ್ಲ, ಗೆಳೆಯ ಗೆಳತಿಯರೆಲ್ಲ ಒಂದು ಪಂದ್ಯ ಕಟ್ತಾರೆ, ಆತನನ್ನು ಪ್ರೇಮದಲ್ಲಿ ಬೀಳಿಸಿ ನೋಡು ಅಂತ. ಅದಕ್ಕಾಗಿ ಆತನನ್ನು ಪ್ರೇಮಿಸುವ ನಾಟಕವನ್ನು ಮಾಡ್ತಾಳೆ. ಆದರೆ ಶ್ರೀವತ್ಸ ಅದನ್ನು ನಿಜ ಅಂತ ತಿಳ್ಕೊಂಡು ಆಕೆಗೆ ಮನಸ್ಸೋಲ್ತಾನೆ. ಆದರೆ ಒಂದು ಹಂತದಲ್ಲಿ ನಾನು ನಿನ್ನನ್ನು ಪ್ರೇಮಿಸಿದ್ದು ಸುಮ್ಮನೆ ನಾಟಕ, ನನ್ನ ಫ್ರೆಂಡ್ಸ್ ಹತ್ರ ಬೆಟ್ ಕಟ್ಟಿದ್ದೆ, ಅದಕ್ಕೋಸ್ಕರ ನಾನು ನಿನ್ನನ್ನು ಪ್ರೇಮಿಸಿದೆ, ಇಲ್ಲದೇ ಇದ್ದರೆ ನಿನ್ನಂಥವನ್ನ ಮದುವೆ ಮಾಡ್ಕೊಳ್ಳೋ ಅಂಥ ಕರ್ಮ ನನಗೇನು ಅಂತ ಆಕೆ ಮುಖ ಮುರಿದ ಹಾಗೆ ಮಾತಾಡ್ತಾಳೆ. ಅದರಿಂದ ಶ್ರೀವತ್ಸನಿಗೆ ತುಂಬ ಬೇಸರವಾಗಿ ಆತ ಒಂದು ಪತ್ರವನ್ನು ಬರೆದು ಅದರಲ್ಲಿ ಚಂದ್ರಳ ಫೋಟೋವನ್ನು ಇಟ್ಟು ಅದನ್ನು ತನ್ನ ಮಿತ್ರ ಮಧುವಿಗೆ ಕಳುಹಿಸಿ ತಾನು ಆತ್ಮಹತ್ಯೆಗೆ ಶರಣಾಗ್ತಾನೆ. ಈ ಮಧು ಯಾರಪ್ಪ ಅಂದರೆ ನರಸಿಂಹಮೂರ್ತಿಯವರ ದೂರದ ಸಂಬಂಧಿ. ನೋಡಿ, ನರಸಿಂಹಮೂರ್ತಿಯವರಿಗೆ ತಮ್ಮ ಮಗಳು ಚಂದ್ರಳನ್ನು ಮಧುವಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಬಾಲ್ಯದಲ್ಲಿಯೇ ಮಾತುಕತೆ ಆಗಿರುತ್ತೆ. ಮಧುವಿನ ಮನೆಯ ಗೃಹ ಪ್ರವೇಶ ಹಳ್ಳಿಯಲ್ಲಿ ನಡೆಯುವಾಗ ತಮಗೆ ಏನೋ ತುರ್ತು ಕೆಲಸ ಇದ್ದಿದ್ದರಿಂದ ಬೇರೆ ಊರಿಗೆ ಹೋಗಬೇಕಾಗಿರುತ್ತೆ. ಆಗ ಚಂದ್ರಳನ್ನು ಅವರ ಮನೆಗೆ ಫಂಕ್ಷನ್ನಿಗೆ ಹೋಗು ಅಂತ ಹೇಳ್ತಾರೆ. ಆದರೆ ಚಂದ್ರಳಿಗೆ ಈ ಮದುವೆ ಇಷ್ಟ ಇರೋದಿಲ್ಲ. ಹಳ್ಳಿ ಗುಗ್ಗು, ಅವನನ್ನು ನಾನೇನು ಮದುವೆ ಮಾಡ್ಕೊಳ್ಳೋದು ಅಂತ ಹೇಳಿ ಆಕೆ ಆ ಒಂದು ಸಮಾರಂಭಕ್ಕೆ ಹೋಗೋದಕ್ಕೆ ತನ್ನ ಬದಲು ವತ್ಸಲಾನ ಅಲ್ಲಿಗೆ ಹೋಗುವ ಹಾಗೆ ಮಾಡ್ತಾಳೆ. ಇಬ್ಬರೂ ನೋಡೋದಕ್ಕೆ ಒಂದೇ ಥರ ಇದ್ದಿದ್ದರಿಂದಾಗಿ ಅಲ್ಲಿ ಆ ಗೃಹ ಪ್ರವೇಶದ ಸಂದರ್ಭದಲ್ಲಿ ಮಧು ಆಗಲಿ ಅಥವಾ ಅವರ ತಂದೆ ತಾಯಿಯರಾಗಲಿ ಬಂದಿರೋದು ಚಂದ್ರ ಅಂತಲೇ ಅಂದ್ಕೋತಾರೆ. ಆದರೆ ಆ ಹೊತ್ತಿಗಾಗಲೇ ತನ್ನ ಮಿತ್ರನ ಸಾವಿಗೆ ಈಕೆಯೇ ಕಾರಣ ಅಂತ ಗೊತ್ತಾಗಿದ್ದರಿಂದಾಗಿ ಮಧು ಆಕೆಯನ್ನು ಒಂದು ರೀತಿ ತಿರಸ್ಕಾರದಿಂದ ನೋಡೋದಕ್ಕೆ ಆರಂಭ ಮಾಡ್ತಾನೆ. ಆದರೆ ವತ್ಸಲಾಗೆ ಅರ್ಥ ಆಗಲ್ಲ, ಇವನು ಯಾಕೆ ನನ್ನನ್ನು ಮುಖ ತಿರುಗಿಸ್ಕೊಂಡು ಹೋಗ್ತಾನೆ ಅಂತ. ಒಂದು ಹಂತದಲ್ಲಿ ಆತ ಹೇಳ್ತಾನೆ, ನೀನೊಬ್ಬ ವಂಚಕಿ, ಮೋಸಗಾತಿ, ನನ್ನ ಸ್ನೇಹಿತನ ಪ್ರಾಣವನ್ನೇ ಬಲಿ ತಗೊಂಡಿದೀಯ, ನಿನ್ನನ್ನು ಕಂಡ್ರೆ ನನಗೆ ದ್ವೇಷ ಅಂತ. ಆಗ ವತ್ಸಲ ಪರಿಪರಿಯಾಗಿ ಹೇಳ್ತಾಳೆ, ನಾನಲ್ಲ ಅದಕ್ಕೆ ಕಾರಣ, ಹೀಗೆ ಅಂತ. ಆಗ ಮಧುವಿಗೆ ಕೂಡ ಮನಸ್ಸು ಪರಿವರ್ತನೆ ಆಗಿ ವತ್ಸಲ ಜೊತೆಯಲ್ಲಿ ಪ್ರೇಮ ಬೆಳೆಯುತ್ತೆ. ಅದೇ ಸಂದರ್ಭದಲ್ಲಿ ಮಧುವಿಗೆ ಒಂದು ಶ್ರೇಷ್ಠ ರೈತ ಅನ್ನುವ ಪ್ರಶಸ್ತಿ ಬರುತ್ತೆ. ಆ ಪ್ರಶಸ್ತಿಯ ಒಂದು ವಿಚಾರ ಪತ್ರಿಕೆಯಲ್ಲಿ ಆತನ ಫೋಟೋ ಜೊತೆಗೆ ಪ್ರಕಟ ಆಗಿರುತ್ತೆ. ಅದನ್ನು ನೋಡಿದ ಚಂದ್ರಗೆ ಒಂದು ರೀತಿ ಭ್ರಮ ನಿರಸನವಾಗುತ್ತೆ. ಇಷ್ಟು ಸುಂದರವಾದ ಯುವಕನನ್ನು ನಾನು ಬಿಟ್ಬಿಟ್ನಲ್ಲ, ವತ್ಸಲಾನ ಕಳಿಸ್ಬಿಟ್ನಲ್ಲ ಅವನನ್ನು ಅವನ ಮನೆಯ ಫಂಕ್ಷನ್ನಿಗೆ ನಾನೇ ಹೋಗಬೇಕಾಗಿತ್ತು ಅಂತ ಬೇಸರ ಪಟ್ಕೋತಾಳೆ. ಕೊನೆಗೆ ಆಕೆ ಬಂದು ಮಧುವನ್ನು ಪ್ರೀತಿಸ್ತೀನಿ ಅಂತ ಹೇಳಿದ್ರು ಕೂಡ ವತ್ಸಲಾಗೆ ಮನಸೋತಿದ್ದರಿಂದಾಗಿ ಮಧು ಚಂದ್ರಳನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ. ಶ್ರೀಮಂತಿಕೆಯ ದರ್ಪದಲ್ಲಿ ತನ್ನ ಸ್ವಚ್ಛಂದ ಜೀವನವನ್ನು ನಡೆಸ್ತಾ ಯಾರನ್ನು ಬೇಕಾದರೂ ನಾನು ಮರಳು ಮಾಡಬಲ್ಲೆ ಅನ್ನುವ ಅಹಂಕಾರದಲ್ಲಿ ಬದುಕಿದ್ದಂಥ ಚಂದ್ರಗೆ ಮಧುವಿನ ಈ ನಿರಾಕರಣೆ ನುಂಗಲಾರದ ತುತ್ತಾಗತ್ತೆ. ಕೊನೆಗೆ ಆಕೆ ವತ್ಸಲಾಗೆ ಹೇಳ್ತಾಳೆ, ಜೀವನದಲ್ಲಿ ನಾನು ಸೋತೆ, ನೀನು ಗೆದ್ದೆ. ಅಲ್ಲಿಗೆ ಚಿತ್ರ ಮುಕ್ತಾಯ ಆಗುತ್ತೆ. ಇದು ಚಿತ್ರದ ಸ್ಥೂಲವಾದ ಕಥೆ ಅಷ್ಟೆ. ಇದನ್ನು ಒಂದು ಸುಂದರವಾದ ಸಾಂಸಾರಿಕ ಚಿತ್ರವನ್ನಾಗಿ ಮಾಡುವಲ್ಲಿ Puttanna Kanagal ಅವರ ಕುಸುರಿ ಕೆಲಸ ನಮಗೆ ಕಾಣಿಸುತ್ತೆ. ನೋಡಿ, Puttanna Kanagal ಅವರು ಎಲ್ಲ ವಿಭಾಗದಲ್ಲಿಯೂ ಪರಿಣತಿಯನ್ನು ಹೊಂದಿದ್ದರೂ ಕೂಡ ತಮ್ಮ ಚಿತ್ರ ಜೀವನದಲ್ಲಿ ಯಾವತ್ತೂ ಅವರು ನಿರ್ದೇಶನ ಹಾಗೂ ಚಿತ್ರಕಥೆ ಬರೆಯೋದನ್ನು ಬಿಟ್ಟು ಬೇರೊಂದು ಕೆಲಸವನ್ನು ತಾವು ಮಾಡಲಿಲ್ಲ. ಆದರೆ ಸಮರ್ಥರಾದವರಿಂದ ಮಾಡಿಸಿ ಅದನ್ನು ಚಿತ್ರದಲ್ಲಿ ಸಮರ್ಥವಾಗಿ ಬಳಸ್ಕೊಂಡು ಚಿತ್ರವನ್ನು ಗೆಲ್ಲಿಸ್ತಾ ಇದ್ದರು. ಬೆಳ್ಳಿ ಮೋಡ ಚಿತ್ರಕ್ಕೆ ಕೂಡ ಅವರೇ ಚಿತ್ರಕಥೆಯನ್ನು ಬರೆದಿರ್ತಾರೆ. ಕಳೆದ ಸಂಚಿಕೆಯಲ್ಲಿ ಹೇಳಿದಂಥ ಅವರ ಎರಡನೇ ಚಿತ್ರ ಮಲ್ಲಮ್ಮನ ಪವಾಡ, ಆ ಚಿತ್ರಕ್ಕೆ ಚಿತ್ರಕಥೆಯನ್ನು ಪುಲ್ಲಯ್ಯ ಅವರು ಬರೀತಾರೆ. ಇಲ್ಲಿ ಮತ್ತೆ ಕಪ್ಪು ಬಿಳುಪು ಚಿತ್ರಕ್ಕೆ ಚಿತ್ರಕಥೆಯನ್ನು Puttanna Kanagal ಅವರೇ ಬರೆದಿದ್ದಾರೆ. ನೋಡಿ, ಈ ದ್ವಿಪಾತ್ರಾಭಿನಯದ ಚಿತ್ರ, ಅದು ನಾಯಕ ದ್ವಿಪಾತ್ರದಲ್ಲಿದ್ದರೆ ಸಾಮಾನ್ಯವಾಗಿ ಒಬ್ಬ ಶ್ರೀಮಂತ, ಒಬ್ಬ ಬಡವ, ಒಬ್ಬ ಪೆದ್ದ, ಒಬ್ಬ ಬುದ್ಧಿವಂತ, ಈ ರೀತಿಯ ಒಂದು ಮನರಂಜನಾತ್ಮಕ ಅಂಶಗಳನ್ನು ಹೊಂದಿರುವಂಥ ಕಥೆಗಳೇ ಆಗಿರುತ್ತೆ. ಅದೇ ಒಬ್ಬ ನಾಯಕಿ ದ್ವಿಪಾತ್ರದಲ್ಲಿ ಅಭಿನಯಿಸಿದರೆ ಸೀತಾ ಅವ್ರ ಗೀತಾ, ಚಾಲ್ಬಾಜ್, ನಮ್ಮ ರಾಣಿ ಮಹಾರಾಣಿ ಈ ಚಿತ್ರಗಳ ರೀತಿಯಲ್ಲಿ ಅದಲು ಬದಲಾಗೋದು, ಈ ರೀತಿಯ ಮನರಂಜನಾತ್ಮಕ ವ್ಯಾಪಾರಿ ಅಂಶಗಳಿಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಆದರೆ ಇಲ್ಲಿ ಆ ರೀತಿಯ ಯಾವ ಸರ್ಕಸ್ಸೂ ಇಲ್ಲ. ಪಾತ್ರಗಳು ಬದಲಾಗ್ತವೆ ಅನ್ನುವ ಒಂದು ತಂತ್ರವನ್ನು ಬಿಟ್ಟರೆ ಪೂರ್ತಿಯಾಗಿ ಇಲ್ಲಿ ಆ ಕಥೆಗೆ ಏನು ಬೇಕೋ ಅದನ್ನೇ ಪುಟ್ಟಣ್ಣನವರು ಹೇಳ್ತಾ ಹೋಗಿದ್ದಾರೆ. ಇಲ್ಲಿ ಮಧುವಿನ ಪಾತ್ರದಲ್ಲಿ ನಾಯಕರಾಗಿ ರಾಜೇಶ್ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಭಗ್ನ ಪ್ರೇಮಿಯಾಗಿ ಆತ್ಮಹತ್ಯೆಗೆ ಶರಣಾಗುವ ಒಂದು ಪುಟ್ಟ ಪಾತ್ರದಲ್ಲಿ RN Sudarshan ಅವರು ಕಾಣಿಸ್ಕೊಂಡಿದ್ದಾರೆ. ಈ ಇಡೀ ಚಿತ್ರದ ಆಶಯವನ್ನು ಕಟ್ಟಿಕೊಡುವಂಥ ಗೀತೆಯನ್ನು ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಆ ಗೀತೆಗೂ ಒಂದಿಷ್ಟು ವೈಶಿಷ್ಟ್ಯಗಳಿವೆ. ನೋಡಿ, ಈ ಚಿತ್ರದಲ್ಲಿ ಕೂಡ 6 ಹಾಡುಗಳಿವೆ. ಎಲ್ಲ ಹಾಡುಗಳನ್ನು ಸಾಹಿತಿ RN Jayagopal ಅವರು ಬರೆದಿದ್ದಾರೆ. ಸುಂದರವಾದ ಸಾಲುಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಪುಟ್ಟಣ್ಣನವರು ಅದನ್ನು ಎಷ್ಟು ಸಮರ್ಥವಾಗಿ ಚಿತ್ರಕಥೆಯಲ್ಲಿ ಅಳವಡಿಸಿದ್ದಾರೆ ಅಂದರೆ, ನೋಡಿ, ಈ ಇಂದಿನ ಹಿಂದೂ ದೇಶದ ಹಾಡನ್ನು ಚಂದ್ರ ತನ್ನ ಸ್ವಚ್ಛಂದತೆಯನ್ನು ಮೆರೆಯೋದನ್ನು ತೋರಿಸೋದಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ. ಅಲ್ಲಿ ಆ ಹಾಡನ್ನು ಹೇಳುವ ಪಾತ್ರವನ್ನು ತಮ್ಮ ಹಿರಿಯ ಸೋದರರಾದ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರಿಂದ ಮಾಡಿಸಿದ್ದಾರೆ. ಅದು ಒಂದು ರೀತಿಯಲ್ಲಿ ವಿಶೇಷ. ಇನ್ನು ಚಿತ್ರ ಆರಂಭ ಆಗೋದೇ ಒಂದು ಕನಸಿನ ಹಾಡಿನೊಂದಿಗೆ. ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ನಿನ್ನ ಸಂಗ ಆಡಲೆಂದು ಬಂದೆ ನಾನು. ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ನಿನ್ನ ಸಂಗ ಆಡಲೆಂದು ಬಂದೆ ನಾನು. ಹೀಗೆ ಪ್ರಕೃತಿಯನ್ನೇ ತಾಯಿ ಅಂತ ತಿಳ್ಕೊಂಡು Kalpana ಸ್ವಚ್ಛಂದವಾಗಿ ನರ್ತಿಸುತ್ತಾ ಹಾಡುವಂಥ ಒಂದು ದೃಶ್ಯ. ಆ ಒಂದು ಹಾಡಿನ ಕೊನೆಯಲ್ಲಿ ಮಲತಾಯಿ ಆಕೆಯ ಮುಖಕ್ಕೆ ನೀರೆರಚಿ ಎಬ್ಬಿಸಿ ಮನೆಯ ಕೆಲಸವನ್ನು ಮಾಡೋದಕ್ಕೆ ಒತ್ತಾಯ ಮಾಡುವುದರೊಂದಿಗೆ ಆ ಚಿತ್ರದ ಆರಂಭ ಆಗುತ್ತೆ. ಇನ್ನು ಶ್ರೀವತ್ಸನನ್ನು ಬಲಗೆ ಹಾಕ್ಕೊಳ್ಳೋ ಚಂದ್ರ ಭಲೆ ಬ್ರಹ್ಮಚಾರಿ ನೋಡೋ ಒಂದು ಸಾರಿ ಎನ್ನುವ ಒಂದು ಗೀತೆಯನ್ನು ಹಾಡ್ತಾಳೆ. ಅದನ್ನು ಎಲ್ಲರೂ ಈಶ್ವರಿ ಅವರ ಕೈಯಲ್ಲಿ ಹಾಡಿಸಿದ್ದಾರೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಮಲ್ಲಮ್ಮನ ಪವಾಡ ಚಿತ್ರದಲ್ಲಿ ಬಹುಶಃ ಪುಟ್ಟಣ್ಣನವರ ಚಿತ್ರಜೀವನದ ಅತ್ಯಂತ ಮಾದಕ ಗೀತೆಯೊಂದನ್ನು ಉದಯ ಚಂದ್ರಿಕಾ ಅವರ ಮೇಲೆ ಚಿತ್ರಿಸಿದ್ದನ್ನು ಉಲ್ಲೇಖ ಮಾಡಿದ್ದೆ. ನೋಡಿ, ಅದು ಕ್ಯಾಬರೆ ಹಾಡೇನೋ ಅಲ್ಲ, ಅಂದರೆ ಖಳನಾಯಕನನ್ನು ರಮಿಸೋದಕ್ಕೆ ಆ ಒಬ್ಬ ಬೆಲೆವೆಣ್ಣು ಆತನ ಎದುರಿಗೆ ಮಾಡುವಂಥ ಒಂದು ನೃತ್ಯ ಅಷ್ಟೆ. ಇಲ್ಲಿ ಬಹುಶಃ ನಿರ್ಮಾಪಕರ ಒತ್ತಾಯದಿಂದ ಒಂದು ಪಾರ್ಟಿ ಹಾಡನ್ನು ಪುಟ್ಟಣ್ಣನವರು ಅಳವಡಿಸ್ತಾರೆ. ಅದು ಒಂದು ಜನ್ಮದಿನದ ಸಮಾರಂಭದಲ್ಲಿ ಒಬ್ಬ ನರ್ತಕಿ ಹಾಡುವಂಥ ಗೀತೆ. ಸಚ್ಚು ಎನ್ನುವ ಒಬ್ಬ ನರ್ತಕಿ ಆ ಒಂದು ದೃಶ್ಯದಲ್ಲಿ ಅಭಿನಯಿಸಿದ್ದಾರೆ. ಚೆಲುವಿನ ಚೆನ್ನೆಯೇ ಚಿನ್ನದ ಗೊಂಬೆಯೇ, ಈ ಶುಭ ದಿನ ನಿನಗೆ ನಾ ಕೋರುವೆ, happy happy birthday to you. ಇದು ಕೂಡ ಎಲ್.ಆರ್. ಈಶ್ವರಿ ಅವರ ಕಂಠದಲ್ಲಿ ಮೂಡಿ ಬಂದಿರುವಂಥ ಒಂದು ಹಾಡು. ಇನ್ನು ಮಧುವಿನ ಮನೆಯ ಗೃಹ ಪ್ರವೇಶದ ಸಂದರ್ಭದಲ್ಲಿ ವತ್ಸಲಾಳ ಒಂದು ವ್ಯಕ್ತಿತ್ವವನ್ನು ಅನಾವರಣಗೊಳಿಸುವ ನಿಟ್ಟಿನಲ್ಲಿ ಆಕೆಯ ಒಂದು ಸದಭಿರುಚಿಯ ಸಂಗೀತದ ಒಂದು ಝಲಕ್ಕನ್ನು ತೋರಿಸ್ತಾರೆ. ಈ ಚಂದದ ಮನೆಯಲ್ಲಿ ಶ್ರೀಗಂಧದ ಗುಡಿಯಲ್ಲಿ ಆನಂದದ ಹೊಳೆ ಅನುರಾಗದ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಇನ್ನು ನಾಯಕ ನಾಯಕಿಯರಿಗೆ ಒಂದು ಡ್ಯೂಯೆಟ್ ಇರಲೇಬೇಕು. ಅಲ್ಲಿ ಇದೇ ರೂಪ ಅದೇ ನೋಟ ಎನ್ನುವ ಒಂದು ಹಾಡನ್ನು ಕೂಡ ಅವರು ಬಳಸ್ಕೊಂಡಿದ್ದಾರೆ. ನೋಡಿ, ಕಾದಂಬರಿಗಳನ್ನು ಆಧರಿಸಿ ಕನ್ನಡದಲ್ಲಿ ಬೇಕಾದಷ್ಟು ಚಿತ್ರಗಳು ಬಂದಿವೆ. ಆದರೆ ಲೇಖಕಿಯರ ಕಥೆ ಕಾದಂಬರಿಗಳನ್ನು ಆಧರಿಸಿ ಚಲನಚಿತ್ರವನ್ನು ನಿರ್ಮಾಣ ಮಾಡುವ ಮೂಲಕ ಒಂದು ರೀತಿಯಲ್ಲಿ ಆ ಲೇಖಕಿಯರಿಗೆ ಕನ್ನಡ ನಾಡಿನಲ್ಲಿ ಮತ್ತಷ್ಟು ಹೆಚ್ಚು ಖ್ಯಾತಿಯನ್ನು ತಂದಂಥ ಅನೇಕ ನಿರ್ದೇಶಕರಿದ್ದಾರೆ. ಅವರಲ್ಲಿ Puttanna Kanagal ಅವರು ಮುಂಚೂಣಿಯಲ್ಲಿ ನಿಲ್ತಾರೆ. ಜೊತೆಗೆ ದೊರೆ ಭಗವಾನ್ ಅವರು, ಗೀತಪ್ರಿಯ ಅವರು, KV Jayaram ಅವರು, ಇನ್ನೂ ಅನೇಕರು ಇಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಪುಟ್ಟಣ್ಣನವರಷ್ಟು ಸಮರ್ಥವಾಗಿ ಈ ಒಂದು ಕೆಲಸವನ್ನು ಮಾಡಿರುವಂಥ ನಿರ್ದೇಶಕರು ಬಹಳ ಅಪರೂಪ. ಅದಕ್ಕಾಗಿಯೇ ನಾವು ಅವರನ್ನು ನಿರ್ದೇಶಕ ಬ್ರಹ್ಮ ಅಂತ ಕರೆಯೋದು. ಚಂದ್ರ ಹಾಗೂ ವತ್ಸಲ ಪಾತ್ರದಲ್ಲಿ ಕಲ್ಪನಾ ಅವರು ಆ ಎರಡು ವಿರುದ್ಧ ಸ್ವಭಾವವನ್ನು ಬಹಳ ಪ್ರಭಾವಪೂರ್ಣವಾಗಿ ತಮ್ಮ ಅಭಿನಯದಲ್ಲಿ ತೋರ್ಪಡಿಸಿ ಗೆಲ್ತಾರೆ. ನೋಡಿ, ಪುಟ್ಟಣ್ಣನವರ ನಿರ್ದೇಶನದ ಮೊದಲ ಕನ್ನಡ ಚಿತ್ರ ಬೆಳ್ಳಿ ಮೋಡ, ಅದು ಆ ವರ್ಷ 7 ಪ್ರಶಸ್ತಿಗಳನ್ನು ಗಳಿಸಿದ್ದನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಆದರೆ ಅದಾದ ನಂತರ ಮಲ್ಲಮ್ಮನ ಪವಾಡ ಹಾಗೂ ಕಪ್ಪು ಬಿಳುಪು ಚಿತ್ರಗಳು ಕಾದಂಬರಿಯನ್ನೇ ಆಧರಿಸಿದ್ರೂ ಕೂಡ, ಒಂದು ಸದಭಿರುಚಿಯ ಚಿತ್ರವಾಗಿದ್ದರೂ ಕೂಡ ಈ ಎರಡೂ ಚಿತ್ರಗಳಿಗೆ ಯಾವುದೇ ರಾಜ್ಯ ಪ್ರಶಸ್ತಿ ಬಂದಿಲ್ಲ. ಅಂದರೆ ಪುಟ್ಟಣ್ಣನವರ ಚಿತ್ರಗಳು ಅಂದ ತಕ್ಷಣ ಬರೀ ಪ್ರಶಸ್ತಿಗಳು ಬಂದುಬಿಡುತ್ತೆ ಅನ್ನುವ ಕಲ್ಪನೆ ಸುಳ್ಳು. ಮುಂದೆ ಅವರಿಗೆ ಪ್ರಶಸ್ತಿ ದಕ್ಕಿದ್ದು ಮತ್ತೆ ಗೆಜ್ಜೆ ಪೂಜೆ ಚಿತ್ರವನ್ನು ಮಾಡಿದಾಗ. ಮೊದಲ ಚಿತ್ರದಲ್ಲಿ ಬಿಟ್ಟರೆ ಈ ಎರಡೂ ಚಿತ್ರಗಳಲ್ಲಿ ಅವರಿಗೆ ಯಾವುದೇ ಪ್ರಶಸ್ತಿ ಬಂದಿಲ್ಲ. ಮಲ್ಲಮ್ಮನ ಪವಾಡ ಚಿತ್ರದ ಹಾಗೆಯೇ ಕಪ್ಪು ಬಿಳುಪು ಚಿತ್ರ ಕೂಡ ಯಶಸ್ಸನ್ನು ಗಳಿಸುತ್ತೆ. ಚಿತ್ರದ ಯಶಸ್ಸಿನಲ್ಲಿ ಖಂಡಿತವಾಗಿಯೂ ಸಂಗೀತದ ಪಾಲು ಬಹಳ ದೊಡ್ಡದಿತ್ತು. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದವರು ಆರ್ ರತ್ನ ಅವರು. ಕನ್ನಡ ಚಿತ್ರರಂಗದಲ್ಲಿ ಆರ್ ರತ್ನ ಅವರು ಒಂದು ರೀತಿಯಲ್ಲಿ ಶಾಪಗ್ರಸ್ತ ಸಂಗೀತ ನಿರ್ದೇಶಕ ಅಂತ ಹೇಳ್ಬೋದು. ಅದ್ಭುತವಾದ ಟ್ಯೂನ್ಗಳನ್ನು ಕೊಡ್ತಾಯಿದ್ರು. ಆದರೆ ಯಾವುದೇ ದೊಡ್ಡ ಬ್ಯಾನರ್ನವರು ಅವರಿಗೆ ಅವಕಾಶಗಳನ್ನು ಕೊಟ್ಟಿದ್ದು ಬಹಳ ಕಡಿಮೆ. ಒಂದು ರಾಜ್ಕುಮಾರ್ ಅವರ ಅಭಿನಯದ ಭಲೆ ಜೋಡಿ ಚಿತ್ರದಲ್ಲಿ ಅವರ ಸಂಗೀತ ಸುಧೆಯನ್ನು ನಾವು ಕೇಳಬಹುದು. ಇನ್ನೊಂದು ನಮ್ಮ Puttanna Kanagal ಅವರ ಈ ಕಪ್ಪು ಬಿಳುಪು ಚಿತ್ರದಲ್ಲಿ. ಆದರೆ ಕಪ್ಪು ಬಿಳುಪು ಚಿತ್ರ ಪುಟ್ಟಣ್ಣನವರ ಸ್ಟ್ಯಾಂಡರ್ಡ್ಗೆ ನಿರೂಪಣೆಯಲ್ಲಿ ಅಷ್ಟೇನೂ ಪರಿಣಾಮಕಾರಿಯಾಗಿಲ್ಲ ಅಂತ ಕೆಲವು ವಿಮರ್ಶಕರು ಬರೆದಿದ್ದರಿಂದ ಹಾಗೂ ಆ ವಿಮರ್ಶೆಯನ್ನು ಬರೆಯುವಾಗ ಚಿತ್ರದ ಸಂಗೀತ ಅದರ ಹೈಲೈಟ್ ಅಂತ ಹೇಳಿದ್ರಿಂದಾಗಿ ಪುಟ್ಟಣ್ಣನವರಿಗೆ ಒಂದು ರೀತಿಯ ಈಗೋ ಪ್ರಾಬ್ಲಮ್ ಆಗುತ್ತೆ. ಅದರಿಂದಾಗಿ ಮುಂದೆ ರತ್ನ ಅವರು ತಮಗೆ ಮತ್ತೊಂದು ಚಿತ್ರದಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಹೋಗಿ ಕೇಳಿದಾಗ, ನಿನಗೆ ನಾನು ಒಂದು ಚಿತ್ರದಲ್ಲಿ ಅವಕಾಶ ಕೊಟ್ಟಿದ್ದೇ ದೊಡ್ಡದು, ಸಾಕು ಹೋಗು ಅಂತ ಅವರನ್ನು ಹೇಳಿ ಕಳಿಸಿದರು. ಈ ವಿಚಾರವನ್ನು ಸಂಗೀತ ನಿರ್ದೇಶಕ ರತ್ನ ಅವರನ್ನು ತಮ್ಮ ತಂದೆಯ ಸ್ಥಾನದಲ್ಲಿಟ್ಟು ಅವರ ಕೊನೆಯ ದಿನಗಳಲ್ಲಿ ಅವರ ಯೋಗಕ್ಷೇಮವನ್ನು ನೋಡಿಕೊಂಡಂಥ ವೆಂಕಟರಾಮಯ್ಯನವರು, ಸದ್ಯದಲ್ಲೇ ಅವರನ್ನು ನಾವು ನಮ್ಮ ವಾಹಿನಿಯಲ್ಲಿ ನಿಮಗೆ ಸಂದರ್ಶನದ ಮೂಲಕ ಪರಿಚಯಿಸುವ ಕೆಲಸವನ್ನು ಮಾಡ್ತೀವಿ. ಅವರು ಹೇಳಿದಂಥ ಮಾಹಿತಿ, ರತ್ನ ಅವರು ಬಹಳ ಬೇಸರದಿಂದ ನೋವಿನಿಂದ ಆ ಸಂಗತಿಯನ್ನು ಹೇಳ್ಕೊತಾ ಇದ್ರಂತೆ. ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದರೆ ನಾನು ಇನ್ನೂ ಅದ್ಭುತವಾದ ಸಂಗೀತವನ್ನು ಮಾಡ್ತಾ ಇದ್ದೆ, ಆದರೆ ನನಗೆ ಅವರು ಮತ್ತೆ ಅವಕಾಶವನ್ನು ಕೊಡಲಿಲ್ಲ. ಪುಟ್ಟಣ್ಣನವರ ಚಿತ್ರಗಳಲ್ಲಿ ಅತಿ ಹೆಚ್ಚು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದವರು ವಿಜಯ ಭಾಸ್ಕರ್ ಅವರು. ಅವರನ್ನು ಬಿಟ್ಟರೆ ಉಪೇಂದ್ರ ಕುಮಾರ್, ರಂಗರಾವ್ ಹಾಗೂ ರತ್ನ ಹೀಗೆ ಕೆಲವರು ಮಾತ್ರ ನಮಗೆ ಕಾಣಿಸ್ಕೊಳ್ತಾರೆ. ಒಂದು ಚಿತ್ರದಲ್ಲಿ ಟಿ.ಜಿ. ಲಿಂಗಪ್ಪನವರು. ಈ ಕಪ್ಪು ಬಿಳುಪು ಚಿತ್ರವನ್ನು 1971ರಲ್ಲಿ Puttanna Kanagal ಅವರೇ ತಮಿಳಿನಲ್ಲಿ ಇರುಳುಂ ಒಳಿಯುಂ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡ್ತಾರೆ. ಅದರ ಮರುವರ್ಷ ತೆಲುಗಿನಲ್ಲಿ ಇದ್ದರು ಅಮ್ಮಾಯಿಲು ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡ್ತಾರೆ. ಈ ಎರಡೂ ಅವತರಣಿಕೆಗಳಲ್ಲಿ Kalpana ಅವರ ಪಾತ್ರವನ್ನು ವಾಣಿಶ್ರೀ ಅವರು ಬಹಳ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಜೊತೆಗೆ Kalpana ಅವರಿಂದ ನಾನು ಅಭಿನಯದಲ್ಲಿ ಸಾಕಷ್ಟು ಕಲಿತೆ ಅನ್ನುವ ವಿಚಾರವನ್ನು ಕೂಡ ವಾಣಿಶ್ರೀ ಅವರು ಅನೇಕ ಸಂದರ್ಭಗಳಲ್ಲಿ ನೆನಪಿಸಿಕೊಂಡಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಲೆಯನ್ನೇ ಎಬ್ಬಿಸಿದಂಥ ಚಿತ್ರ Puttanna Kanagal ಅವರ ನಿರ್ದೇಶನದ ನಾಲ್ಕನೆಯ ಚಿತ್ರ, ಅದು ಕೂಡ ಒಂದು ಕಾದಂಬರಿ ಆಧಾರಿತ ಚಿತ್ರ ಗೆಜ್ಜೆ ಪೂಜೆ. ಆ ಚಿತ್ರದ ವಿವರಗಳನ್ನು ಕುರಿತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.